ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತು ವಾಂಗಿಬಾತ್ ಪೌಡ್ರ್ ಮಾಡೋದು ತೋರಿಸ್ತಿದ್ದೀನಿ ನೋಡಿ. ಇದರಲ್ಲಿ ಅರ್ಧ ಕಪ್ಪು ಕೊತ್ತಂಬರಿ ಕಾಳು ತೊಗೊಂಡೋಯ್ನಿ, ಅವೀಜ ಅಂತಾರೆ. ಅರ್ಧ ಕಪ್ ಕೊತ್ತಂಬರಿ ಕಾಳು, 1 ಕಪ್ ಉದ್ದಿನಬೇಳೆ, 1 ಕಪ್ ಕಡಲೆಬೇಳೆ ಒಂದು ತೊಗೊಂಡಿರೋದು. ಆಮೇಲೆ ಇದರಲ್ಲಿ 2 ಟೀ ಸ್ಪೂನು ಗಸಗಸೆ, ಮತ್ತು ಇದರಲ್ಲಿ 4 ಸ್ಪೂನು ಜೀರಿಗೆ, 4 ಸ್ಪೂನ್ ತುಂಬ ಇದ್ರಾಗೆ ಜೀರಿಗೆ, ಆಮೇಲೆ ಒಂದು 6 ಏಲಕ್ಕಿ, 20 ಲವಂಗ, ಆಮೇಲೆ 2 ಟೀ ಸ್ಪೂನು ಮೆಂತ್ಯ, 2 ಟೀ ಸ್ಪೂನು ಚಕ್ಕೆ. ಇದು ಈ ಥರ ಪೀಸ್ ಪೀಸ್ ಮಾಡಿಕೊಂಡು 1 ಸ್ಪೂನ್ ಇದೆ ತುಂಬ, 1 ಸ್ಪೂನ್ ತುಂಬ ಚಕ್ಕೆ ಇದೆ. ಆಮೇಲೆ ಕೊಬ್ಬರಿ ಇಷ್ಟಿದೆ ನೋಡ್ಕೊಳ್ಳಿ, ಒಂದು ಬಟ್ಲಿದೆ, ಇದರಲ್ಲಿ ಒಂದು ಬಟ್ಲಿ ಕೊಬ್ಬರಿ ಇದೆ. ಆಮೇಲೆ ಒಂದು ಮೆಣಸಿನ್ಕಾಯಿ, ನಿಮಗೆ ರುಚಿಗೆ ತಕ್ಕಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಎಷ್ಟು ಬೇಕೋ ಅಷ್ಟು. ಇಷ್ಟು ಇದೆಲ್ಲ ಹುರಿಬೇಕ್ರಿ ಒಂದೊಂದೇ ಐಟಮ್ ಎಲ್ಲ. ಇವಾಗ ನೋಡಿ ಕೊತ್ತಂಬರಿ ಕಾಳು ಹುರಿತಾ ಇದ್ದೀನಿ, ಸ್ವಲ್ಪ ಸಣ್ಣ ಉರಿ ಮೇಲೆ ಹುರ್ಕೋಬೇಕಿದು. ನೋಡಿ ಉದ್ದಿನಬೇಳೆ ಹುರ್ಕೊಂಡಿದ್ದೀನಿ, ಈಗ ಉದ್ದಿನಬೇಳೆ ಆಯಿತು, ತೆಗಿತೀನಿ. ನೆಕ್ಸ್ಟ್ ಕಡಲೆಬೇಳೆ ಹಾಕ್ತೀನಿ. ಚೆನ್ನಾಗಿ ಘಮ ಘಮ ಬರಂಗೆ ಹುರಿಬೇಕ್ರಿ. ನೆಕ್ಸ್ಟ್ ಕಡಲೆಬೇಳೆ ಹಾಕ್ತೀನಿ. ಹಾಂ, ಮೆಂತೆ ಆಯಿತು ನೋಡಿ, ಕಡಲೆಬೇಳೆ ಮೆಂತೆ ಆಯಿತು. ಇವಾಗ ಜೀರಿಗೆ ಹಾಕ್ತೀನಿ. ಇದ್ರಾಗ ಅರ್ಧ ಬಟ್ಲು ಜೀರಿಗೆ ಐತೆ ಅನಿಸ್ತೈತಿ ನೋಡಿ.
ಗಸಗಸೆ.
ಗಸಗಸೆ ಹಾಕೀನಿ, ಲವಂಗ ಏಲಕ್ಕಿ ಹಾಕಿದ್ದೀನಿ. ಇವಾಗ ಚಕ್ಕೆನೂ ಹಾಕ್ಬಿಡ್ತೀನಿ ನೋಡಿ. ಇಷ್ಟು ತುಂಬ 1 ಸ್ಪೂನ್ ಇದೆ, ಸಣ್ಣ ಸಣ್ಣ ಪೀಸು. ಇದ್ರ ಜೊತೆ ಪತ್ರೆ ಹಾಕ್ತೀನಿ ನೋಡಿ, ಅದು ಬೇಗ ಆಗ್ಬಿಡುತ್ತೆ ಪತ್ರೆ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕಿದ್ದೀನಿ ಪತ್ರೆ. ನೋಡಿ ಕೊಬ್ಬರಿ, ಒಣ ಕೊಬ್ಬರಿ ಇದು, ಹಸಿದಲ್ಲ ಒಣ ಕೊಬ್ಬರಿ. ನೋಡಿ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿ ಹುರಿತೀನಿ.
ಜಾಯಿಂಟ್ ಮಾಡ್ತೀಯಾ ಆಮೇಲೆ?
ಹಾಂ, ಆಮೇಲೆ ಜಾಯಿಂಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ವಾಂಗಿಬಾತ್ ಪೌಡ್ರು ಹುರಿದ್ಮೇಲೆ ಎಲ್ಲ ಮಿಕ್ಸಿಗೆ ಹಾಕಿದ್ದೆ. ಇಷ್ಟ ಆಗಿದೆ ನೋಡಿ ಎಲ್ಲ. 2 ಪಾವ್ನಷ್ಟು ಆಗಿದೆ. ಇದೊಂದು ಪಾವು, ಇದೊಂದು ಪಾವು, 2 ಪಾವ್ನಷ್ಟು ಆಗಿದೆ ನೋಡಿ. ಇದನ್ನ ಇಟ್ಕೊಂಡು ಆಮೇಲೆ ಇದು ತೊಂಡೆಕಾಯಿ ಪಲ್ಯಕ್ಕೂ ಹಾಕ್ಬೋದು ರೀ ಇದು ವಾಂಗಿಬಾತ್ ಪೌಡ್ರು ಒಂದು ಸ್ವಲ್ಪ. ಆಮೇಲೆ ಇದು ವಾಂಗಿಬಾತು ಬದನೆಕಾಯಿ ಜೊತೆಗೆ ಬರೀ ಕ್ಯಾಪ್ಸಿಕಮ್ ಹಾಕಿ ಅದನ್ನು ಮಾಡಿದರೂ ಇದನ್ನ ಪೌಡ್ರ್ ಹಾಕ್ಬೋದು ರೀ. ಈ ಥರ ಮಾಡಿಟ್ಕೊಂಡು ಎಲ್ಲದಕ್ಕೂ ಯೂಸ್ ಮಾಡೋದು ಚೆನ್ನಾಗಿರುತ್ತೆ. ಆಮೇಲೆ ಬದನೆಕಾಯಿ ಡ್ರೈ ಪಲ್ಯಕ್ಕೂ ಇದು ಹಾಕಿದರೆ ಚೆನ್ನಾಗಿರುತ್ತೆ. ಡ್ರೈ ಪಲ್ಯ ಮಾಡಿಬಿಟ್ಟು ಇದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you.